ಇವತ್ತು ಕುಮಾರಣ್ಣ ಅವರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯ ಅಭ್ಯರ್ಥಿಯಾಗಿ ಅವ್ರಿಗೆ ಮನಸ್ಸಿರಲಿಲ್ಲ. 8 ಕ್ಷೇತ್ರಗಳ ಮುಖಂಡರುಗಳು ನಮ್ಮನ್ನೊಡಗೂಡಿ ನೀವೇನೇ ಬರಬೇಕು ಅಂತ ನಿಖಿಲಣ್ಣವ್ರು ಕೇಳಿದ್ವಿ. ನಾವು ಯಾವುದೇ ಕಾರಣಕ್ಕೂ ಬರಲ್ಲ, ನೀವು ಬೇರೆ ನಿಮ್ಮ ಪಕ್ಷ ನಿಮ್ಮ ಕ್ಷೇತ್ರದಲ್ಲಿ ಯಾರು ಒಬ್ಬರು ಅಭ್ಯರ್ಥಿ ಉಳಿಕೊಳ್ಳಿ ಅಂದ್ಬಿಟ್ಟು ಯಾವುದೇ ನಮ್ಮ ಏನೇ ಮನವೊಲಿಸರು ಸಹ ಅವರು ಒಪ್ಪಲಿಲ್ಲ. ಅಂತಿಮವಾಗಿ ಕುಮಾರಣ್ಣನ ಕಣಕ್ಕೆ ಇಳಿಸಿದಂಥ ಪ್ರಸಂಗ ತಮಗೆಲ್ಲ ಗೊತ್ತು. ಇಳಿಸಾದ್ಮೇಲೆ ನಿರೀಕ್ಷೆಗೆ ಮೀರಿದಂಥ ಓಟನ್ನು ಕೊಟ್ಟು ಅತ್ಯಂತ ಹೆಚ್ಚು ಬಹುಮತದ ಅಂತರದಿಂದ ಕುಮಾರಣ್ಣನ ಗೆಲ್ಲಿಸ್ಕೊಳ್ಸಿದ್ವಿ. ಅಂತ ಸಂದರ್ಭದಲ್ಲಿ ಪುಣ್ಯಾತ್ಮ ನಮ್ಮ ರಾಷ್ಟ್ರದ ಧೀಮಂತ ನಾಯಕ ಗೌರವಾನ್ವಿತ ಪ್ರಧಾನಮಂತ್ರಿಗಳಂತ ಮೋದಿಜಿಯವರು ಒಬ್ಬ ಉತ್ತಮ ಆಡಳಿತಗಾರನ ಮಗ, ಮಾಜಿ ಪ್ರಧಾನಿಯ ಮಗ, ಅವರ ಜೀವನದಲ್ಲಿ ಒಂದು ಕಪ್ಪು ಚುಕ್ಕಿ ಇಲ್ಲದಂತೆ ಆಡಳಿತ ಮಾಡಿದಂಥ ಮಹಾನ್ ವ್ಯಕ್ತಿಯ ಮಗ, ಕರ್ನಾಟಕದಲ್ಲೂ ಸಹ ಮುಖ್ಯಮಂತ್ರಿಯಾಗಿ 2 ಬಾರಿ ಕೆಲಸ ಮಾಡಿದ್ದಾರೆ. ರೈತ ಪರ ಕಾಳಜಿ ಇರೋರು ಅಂತ ಅವ್ರನ್ನ ಗುರುತಿಸಿ, ಜೊತೆಗೆ ಈ ಭಾಗದಲ್ಲಿ ಮೈತ್ರಿ ಪಕ್ಷದ ಅಭ್ಯರ್ಥಿಗಳಿಗೆ ಗೆಲುವಿಗೆ ಸಹಕಾರಿಯಾದಂಥ ಮಹಾನ್ ನಾಯಕನಿಗೆ ಒಂದು ಸ್ಥಾನ ಕೊಡಬೇಕು ಅಂತ ನಾವು ನಿರೀಕ್ಷೆಗೆ ಮೀರಿದಂಥ ಒಂದು ಖಾತೆಯನ್ನ ಕೊಟ್ಟು, ಜೊತೆಗೆ ತಮ್ಮ ನೀತಿ ಆಯೋಗ ಮತ್ತೆ ಸಚಿವ ಸಂಪುಟದ ಆರ್ಥಿಕ ಸಮಿತಿಯ ಸದಸ್ಯನಾಗಿ ಮಾಡಿಕೊಂಡು ಒಂದು ಉತ್ತಮ ಸ್ಥಾನಮಾನ ಕೊಟ್ಟು ಕೆಲಸ ಮಾಡಿಸ್ತಾ ಇದ್ದಾರೆ. ಅದನ್ನ ಅವ್ರಿಗೆ ಇವರ ವ್ಯಕ್ತಿತ್ವ, ಇವರ ನಡವಳಿಕೆ, ಇವರ ಆಡಳಿತ ವೈಖರಿ ಗೊತ್ತಿರೋದ್ರಿಂದ ಅವರು ತುಂಬಾ ಗೌರವಯುತವಾಗಿ ನಡ್ಸ್ಕೊಂಡಂತ ಪ್ರಸಂಗ ತಮಗೆಲ್ಲ ಗೊತ್ತಿರುವಂತ ವಿಚಾರ.
ಏನು ಅನ್ಯಾಯ ಮಾಡ್ತಾ ಇದ್ದಾರೆ? ಯಾವುದೇ JDS ಕಾರ್ಯಕರ್ತ ಅವನು ತಪ್ಪು ಮಾಡದೇ ಇದ್ರು ಕೂಡ ಅವನ ಮೇಲೆ ಇವತ್ತು ಕೇಸ್ ಹಾಕಿಸ್ತಕ್ಕಂಥ, ಕೋರ್ಟ್ಗೆ ಅಲಿಸ್ತಕ್ಕಂಥ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ. ಏನ್ ನಡೀತು ಕತ್ತರಘಟ್ಟ ಗ್ರಾಮದ ನಿಮ್ಗೆ ನೆನಪು ಮಾಡಿಕೊಡ್ಲಿಕ್ಕೆ ಬಯಸ್ತೇನೆ. ನನ್ನ ದಲಿತ ಸಮಾಜದ ಒಬ್ಬ ಯುವಕನನ್ನ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಇವತ್ತು ಏನು ಮಾಡ್ದ ಅಂತಕ್ಕಂಥದ್ದನ್ನ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಆತ ನಿಜವಾದ ಕಾಂಗ್ರೆಸ್ ಕಾರ್ಯಕರ್ತ ಅಂತಕ್ಕಂಥದ್ದು ಇಡೀ ಜಿಲ್ಲೆ ಗೊತ್ತಿದೆ, ಕೆ.ಆರ್.ಪೇಟೆ ತಾಲೂಕಿಗೆ ಗೊತ್ತಿದೆ. ಅವ್ರನ್ನ ರಕ್ಷಣೆ ಮಾಡಲಿಕ್ಕೆ ಏನೇನೆಲ್ಲ ಕುತಂತ್ರವನ್ನ ಮಾಡಿದ್ದಾರೆ ಈ ಕಾಂಗ್ರೆಸ್ ಮತ್ತು ಜಿಲ್ಲಾಡಳಿತ ಇವತ್ತು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನೀವು ಅವ್ರಿಗೆ ತೊಂದರೆ ಕೊಟ್ಟಿರ್ಬೋದು, ಆದ್ರೆ ಮುಂದಿನ ದಿನ ಹೀಗೆ ಇರೋದಿಲ್ಲ, ಕಾಲಚಕ್ರ ತಿರುಗ್ತಾ ಇರ್ತದೆ. ಇವತ್ತು ಕಾಂಗ್ರೆಸ್ನವ್ರಿಗೆ ಹೇಳ್ತಾ ಇದ್ದೇವೆ, ಇವತ್ತೇನು ಕುಮಾರಣ್ಣ ಮುಂದೆ ಮತ್ತೊಂದ್ಸಾರಿ ಮುಖ್ಯಮಂತ್ರಿ ಆಗೇ ಆಗ್ತಾರೆ ಈ ರಾಜ್ಯದಲ್ಲಿ.
ನನ್ನ ಕಾರ್ಯಕರ್ತರನ್ನ ರಕ್ಷಣೆ ಮಾಡ್ಕೊಳ್ಳೋಕೆ ನಾವು ಯಾರ ಕಾಲು ಕೈ ಕಟ್ಟಬೇಕಾದ ಅವಶ್ಯಕತೆ ಇಲ್ಲ. ನಮಗೆ ಶಕ್ತಿ ಇದೆ, ಗುಂಪಿದೆ, ಧೈರ್ಯ ಇದೆ. ಜೆಡಿಎಸ್ ಕಾರ್ಯಕರ್ತರಿಗೆ ನಮ್ಮನ್ನ ನಾವೇ ರಕ್ಷಣೆ ಮಾಡ್ಕೊಳ್ಳೋ ಶಕ್ತಿಯನ್ನು ನಮ್ಮ ದೇವೇಗೌಡ ಸಾಹೇಬರು ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ಈ ವೇದಿಕೆ ಮೇಲೆ ನಾನು ಧೈರ್ಯವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ನಾನು 2 ಬಾರಿ ಗೆದ್ದರೂ ಸಹ ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ಕೆಲಸ ಮಾಡಿರ್ತಕ್ಕ ನಾವು ಯಾವತ್ತೂ ಆಡಳಿತ ಪಕ್ಷದ ರುಚಿನೇ ನೋಡಲಿಲ್ಲ. kumaraswamy ಅವರು ಮುಖ್ಯಮಂತ್ರಿ ಆಗಿದ್ರು. ಆ ಸಂದರ್ಭದಲ್ಲಿ ನಮ್ಗೆ 11 ತಿಂಗಳು ನೀತಿ ಸಂಹಿತೆ ಜಾರಿಗೆ ಬಂತು. ನಾವೇನು ಕೆಲಸ ಕಾರ್ಯಗಳನ್ನ ಮಾಡ್ಲಿಕ್ಕಾಗ್ಲಿಲ್ಲ. ಇವತ್ತಿದ್ದಾರೆ ಕಾಂಗ್ರೆಸ್ನಲ್ಲಿ ಬಹಳ ಜನ ಇದ್ದಾರೆ. kumaraswamy ಅವರು ಏನಾದ್ರೂ ಹೇಳ್ಬಿಟ್ರೆ ಸಾಕು, ಅದಕ್ಕಾಗಲೇ ಕಾಯ್ಕೊಂಡು ಕೂತಿರ್ತಾರೆ. ಸಿದ್ದರಾಮಯ್ಯನವರ ಮೆಚ್ಚಲಿಕ್ಕೆ ನಾನು ಕೌಂಟ್ರ್ ಕೊಡಬೇಕು, ನಾನು ಕೌಂಟ್ರ್ ಕೊಡಬೇಕು, ನಾನು ಕೌಂಟ್ರು. ಆದರೂ ಅವರು ಹೃದಯದಲ್ಲಿ ಕುಮಾರಣ್ಣ ಇದ್ದಾರೆ. ಕಾಂಗ್ರೆಸ್ ಮಂತ್ರಿಗಳು, ಕಾಂಗ್ರೆಸ್ ಶಾಸಕರ ಹೃದಯದಲ್ಲಿ ಯಾರಾದ್ರೂ ಮುಖ್ಯಮಂತ್ರಿ ಆದ್ರೆ ಕುಮಾರಣ್ಣ ಆಗ್ಬೇಕು ಅಂತಾರೆ. ಈ ಸತ್ಯವನ್ನು ನಮ್ಮ ಕೃಷ್ಣ ಬೈರೇಗೌಡರು ಒಂದ್ಸರಿ ಒಪ್ಕೊಬಿಟ್ರು. ಓಪನ್ ಒಬ್ಬ ಅಯ್ಯೋ ನನ್ಗೆಲ್ಲಪ್ಪ ಈ ಸಿದ್ದರಾಮಯ್ಯ ಏನ್ ಮಾಡ್ತಾರೋ, ತಪ್ಪಾಯ್ತು ತಪ್ಪಾಯ್ತು ಅಳಿಸಿ ಅಳಿಸಿ ಅಂದ್ರು. ಆದ್ರೆ ಹೃದಯದಲ್ಲಿ ಇರ್ತಕ್ಕಂಥದ್ನ ಯಾರು ಉಳ್ಸಕ್ಕಾಗಿಲ್ಲ. ಅವ್ರ ಹೃದಯದಲ್ಲಿ ಕುಮಾರಣ್ಣ ಕೂತಿದ್ದಾರೆ. ನೀವು ಯೋಚನೆ ಮಾಡಿ, ಈ ರಾಜ್ಯಕ್ಕೆ ಯಾವುದೇ ಆದ ಕಷ್ಟ ಬಂದಂತ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಮೊದಲು ಓಡೋಗ್ತಕ್ಕಂಥವ್ರು ಎಚ್ ಡಿ ದೇವೇಗೌಡರು ಅಂತಕ್ಕಂಥದ್ದು ನೀವು ಮರಿಬೇಡಿ. ಇವತ್ತು ದೇವೇಗೌಡರು ಇಲ್ಲ ಅಂದಿದ್ರೆ ನಮಗೆ ಬಾಕಿ ಉಳುಕಿನ ನೀರನ್ನ ನಮಗೆ ಕೊಡದೇ ಇದೆ. ಅದು ಕೆಆರ್ಪೇಟೆ ನಾಗಮಂಗಲಕ್ಕೆ ನೀರು ಬತ್ತಿತ್ತ? ಉಳಿಕೆ ಯೋಜನೆಗಳು ಪರಿಪೂರ್ಣವಾಗ್ತಿದ್ವಾ? ನಿಮ್ಮ ಸಹಕಾರದಿಂದ ಗುಡವಸಳಿಂದ ಇವತ್ತು ನಮ್ಮ ಈ ಭಾಗದಲ್ಲೆಲ್ಲ ಕೆರೆಗಳನ್ನ ತುಂಬಿಸ್ತಕ್ಕಂಥ ಕೆಲಸ ಅರ್ಧಂಬರ್ಧ ಆಗಿದ್ರು ಇವತ್ತೆಲ್ಲ ನಾಳೆ ಆಗ್ತದೆ. ಇವತ್ತು ನೋಡಿ, ಕೊಬ್ಬರಿ ಬೆಳೆ ಯಾರು ಬೆಂಬಲ ಬೆಲೆಯನ್ನು ಕೊಡಿಸ್ತವ್ರು? ಯಾಕೆ ರಾಜ್ಯ ಸರ್ಕಾರ ಒಂದು ಪತ್ತ ಬರಲಿಲ್ಲ ಬೆಂಬಲ ಬೆಲೆ ಹೆಚ್ಚಿ ಅಂತ? kumaraswamy ಹೋಗಿ ಬೆಂಬಲ ಬೆಲೆಯನ್ನು ಹೆಚ್ಚಿಗೆ ಮಾಡಿಸ್ಕೊಂಬಂದಂಥದ್ದು. ಮಾವಿನ ಬೆಲೆ ಹೆಚ್ಚಬೇಕು ಅಂದಾಗ ಯಾರೋದ್ರು? kumaraswamy ಹೋಗಿದ್ದು. ತಂಬಾಕು ಬೆಳೆಗಾರರಿಗೆ ಯಾರೋದ್ರು? kumaraswamy ಹೋದ್ರು. ಇವತ್ತು ರಾಜ್ಯ ಸರ್ಕಾರಕ್ಕೆ ಏನಾದರೂ ಆಗಬೇಕು ಅಂದ್ರೆ ಇವ್ರು ಹೋಗಿ ಕೂತ್ಕೊಂಡು ಮಾತುಕತೆ ಮಾಡಿ ಅವರ ವಿಶ್ವಾಸ ತಗೋಬೇಕು. ಅದು ಬಿಟ್ಟು kumaraswamy ಅವ್ರಿಗೆ ಒಳ್ಳೆ ಹೆಸರು ಬರ್ತದೆ ಅಂತ ಹೇಳ್ಬಿಟ್ಟು ಅವ್ರನ್ನ ಬೈದ್ರೆ ನಾನು ದೊಡ್ಡ ಮನುಷ್ಯ ಆಯ್ತೀನಿ ಅಂತ ನಮ್ಮ ಜಿಲ್ಲಾ ಮಂತ್ರಿ ಒಬ್ಬ ಇನ್ನೇನು ಕೆಲಸ ಇಲ್ಲ. kumaraswamy ಏನು ಮಾಡ್ತಾರೆ, kumaraswamy ಏನು ಮಾಡ್ತಾರೆ, ನೀನೇನಪ್ಪ ಮಾಡಿದೀಯಾ ಅಂತಕ್ಕಂಥದ್ದು ನೋಡ್ಬೇಕು. ಯಾಕೋ ಕಣ್ಣು ಯಾವುದೋ ಕಣ್ಣು ಕೆಆರ್ಪೇಟೆ ಮೇಲೆ ಬಿದ್ದಿರಂಗೈತೆ, ಸ್ವಲ್ಪ ಹುಷಾರು ನೋಡ್ಕೊಳ್ಳಿ. ಅದೆಲ್ಲ ಒಳ್ಳೆ ಒಳ್ಳೆ ಕಣ್ಣುಗಳಲ್ಲ, ಹೃದಯ ಇಲ್ದೋ ಒಳ್ಳೆ ಹೃದಯನೂ ಇಲ್ಲ, ಒಳ್ಳೆ ಕಣ್ಣು ಇಲ್ಲ. ಹುಷಾರಾಗಿರಿ ಅಂತಕ್ಕಂಥದ್ದನ್ನ ನಾನು ನಿಮಗೆ ಭಾಳ ಸೂಚ್ಯವಾಗ್ತೀನಿ. ಮಂಜಣ್ಣ ಬೇರೆ ಹಿಂದಿಂದ ಓಡಾಡ್ತಿರ್ತಾನೆ, ಹುಷಾರು ಕಣ ಮರೆ ಅಂತ ಹೇಳಿದ್ದೀನಿ ಆಗಲೇ. ಈಗ ಯಾಕೆ ನಾವು ನೋಡಿದ್ದೀವಿ, ಇತಿಹಾಸ ತೋರ್ತದೆ. ಯಾರ ಮನೆಗೆ ಊಟ ಮಾಡಿದ್ರೆ ಆ ಮನೆ ಕಣ್ಣು ಹಾಕ್ದಂಥ ಸಂದರ್ಭದಲ್ಲಿ ಅವರ ಇತಿಹಾಸ ಏನು ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಾಗ್ಬಿಡ್ತದೆ.
ಸಿದ್ದರಾಮಯ್ಯನವರೇ, ವಿರೋಧ ಪಕ್ಷದವರು ನಿಮ್ಮ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ, ನಿಮ್ಮ ಸ್ವಂತ ಪಕ್ಷದವರು ನಿಮ್ಮನ್ನ ನಂಬಿ ಜನತಾದಳ ಪಕ್ಷವನ್ನ ನೀವು ಬಿಟ್ಟಂತ ಹೋದಂಥ ಸಂದರ್ಭದಲ್ಲಿ ನಿಮ್ಮ ಹಿಂದೆ ಬಂದಂತ ಶಾಸಕ ಮಿತ್ರರು 6 ಸರಿ 7 ಬಾರಿ ಶಾಸಕರಾಗಿ ಆಯ್ಕೆಯಾಗಿರ್ತಕ್ಕಂಥ ಶಾಸಕರು ನಿಮ್ಗೊಂದು ಬಿರುದು ಕೊಟ್ಟವರೇ ಕಣೋಣ, ಲಾಟ್ರಿ ಮುಖ್ಯಮಂತ್ರಿ ಅಂತ BR ಪಾಟೀಲ್ರು ಕಾಂಗ್ರೆಸ್ನ ಶಾಸಕರು, ಜನತಾದಳದವ್ರು ಹೇಳ್ತಾ ಇಲ್ಲ, ಬಿಜೆಪಿ ಪಕ್ಷದವ್ರು ಹೇಳ್ತಾ ಇಲ್ಲ, ಕಾಂಗ್ರೆಸ್ನ ಶಾಸಕರು ಸ್ವತಃ ಸನ್ಮಾನ್ಯ ಸಿದ್ದರಾಮಣ್ಣವರೇ ನಿಮಗೆ ಬಹಳ ದೊಡ್ಡ ಬಿರುದನ್ನ ಕೊಟ್ಟಿದ್ದಾರೆ, ಲಾಟ್ರಿ ಮುಖ್ಯಮಂತ್ರಿ ಅಂತ ಹೇಳ್ತಾ ಇದ್ದಾರೆ. ಅದು ತಾವು ಉತ್ತರ ಕೊಟ್ಕೊಳ್ರಣ, ಅದ್ರ ಬಗ್ಗೆ ನಾನೇನು ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಆದ್ರೆ ನಿನ್ನೆ ದಿನ ಸಿದ್ದರಾಮಣ್ಣ ಅವರು ಜನತಾದಳ ಪಕ್ಷದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಿರಂಗವಾಗಿ ಒಂದು ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು ಪತ್ರಿಕೆಗಳಲ್ಲಿ ತೆಗೆದು ಬೆಳಗ್ಗೆ ನಾನು ಓದ್ತಾ ಇದ್ದೆ. ಜನತಾದಳ ಪಕ್ಷ ಮತ್ತೊಂದು ಪಕ್ಷದ ಜೊತೆ ಗುರುತಿಸ್ಕೊಬಿಟ್ಟಿದೆ, ತನ್ನ ಶಕ್ತಿಯನ್ನು ಕಳ್ಕೊಬಿಟ್ಟಿದೆ, ಜನತಾದಳ ಪಕ್ಷಕ್ಕೆ ಸಾಮರ್ಥ್ಯ ಇಲ್ಲ ಸ್ವತಂತ್ರವಾಗಿ ಸರ್ಕಾರವನ್ನು ರಚನೆ ಮಾಡ್ತಕ್ಕಂಥದ್ದಕ್ಕೆ ಅಂತದನ್ನ ತಾವೇನೋ ಪಾಪ ನಿನ್ನೆ ದಿನ ಪತ್ರಿಕೆಯಲ್ಲಿ ಎಲ್ಲ ಮಾಧ್ಯಮದ ಮಿತ್ರರ ಮುಂದೆ ಹಂಚ್ಕೊಂಡಿದ್ದೀರಿ. KRS ಅಲ್ಲಿ ಬಾಗಿನ ಕಾರ್ಯಕ್ರಮ ಸಂದರ್ಭದಲ್ಲಿ ಜನತಾದಳ ಪಕ್ಷವನ್ನ ನೆನ್ಸ್ಕೊಬಿಟ್ಟಿದ್ದಾರೆ ನಮ್ಮ ಸಿದ್ದರಾಮಣ್ಣ ಅವರು. ಸಿದ್ದರಾಮಣ್ಣ ಅವರೇ, ನಾನು ವಯಸ್ಸಲ್ಲಿ ಬಹಳ ಕಿರಿಯ, ನಿಮಗೆ ರಾಜಕಾರಣದಲ್ಲಿ ಆಗಿರ್ತಕ್ಕಂಥ ಅನುಭವ ಬಹುಶಃ ನನ್ನ ವಯಸ್ಸು ಸರಿ ಸುಮಾರು ಆಗಿರ್ಬೋದು ಅಂತ ಅಂದ್ಕೊಳ್ಳೋಣ. ನಾನು ತಕ್ಕ ಮಟ್ಟಕ್ಕೆ ಜನತಾದಳ ಪಕ್ಷದ ಇತಿಹಾಸವನ್ನ ತಿಳ್ಕೊಂಡಿದ್ದೇನೆ. 2004ರಲ್ಲಿ ಕಾಂಗ್ರೆಸ್ ಜೊತೆಗೆ ಸಮ್ಮಿಶ್ರ ಸರ್ಕಾರವನ್ನ ಜನತಾದಳ ಪಕ್ಷ 58 ಸ್ಥಾನಗಳು ಗಳಿಸಿ ಅಂದು ಏನು ಸಮ್ಮಿಶ್ರ ಸರ್ಕಾರ ರಚನೆ ಮಾಡಿದ್ರು. ಸಿದ್ದರಾಮಯ್ಯ ಅವರೇ, ಕಾಂಗ್ರೆಸ್ ಜೊತೆ JDS ಸಮ್ಮಿಶ್ರ ಸರ್ಕಾರ ರಚನೆ ಮಾಡಿದಾಗ ಅವತ್ತು ಮುಖ್ಯಮಂತ್ರಿಗಳು ಧರಮ್ ಸಿಂಗ್ ರವರು, ಉಪಮುಖ್ಯಮಂತ್ರಿಗಳು ಯಾರಾಗಿದ್ರಣ್ಣ? ಯಾರಾಗಿದ್ರಣ್ಣ ಉಪಮುಖ್ಯಮಂತ್ರಿ 2004ರಲ್ಲಿ? ಯಾವ ಪಕ್ಷ ಮಾಡಿತ್ತು? ಯಾರು ಗುರುತಿಸಿದವರು? ಯಾರು ಆಶೀರ್ವಾದ ಮಾಡಿದಂಥವ್ರು? ಯಾರು ಅಧಿಕಾರ ಕೊಟ್ಟವರು? JDS ಪಕ್ಷ ಅಲ್ವೇ? ದೇವೇಗೌಡರು ಸಾಹೇಬ್ರಲ್ಲಿ ಗರಡಿಲಿ ಬೆಳೆದು ಇಷ್ಟು ಬೇಗ ಮರ್ತು ಬಿಟ್ರಲ್ಲಣ್ಣ ನಮ್ಮನ್ನ. ಸರಿ ಅಣ್ಣ, ಆಯ್ತು, 2018ಕ್ಕೆ ಬರುವ. 2018ರಲ್ಲಿ 37 ಸ್ಥಾನ ಜನತಾದಳ ಪಕ್ಷಕ್ಕೆ ಬಂತು. ರಿಸಲ್ಟ್ ಬಂತು, ಫಲಿತಾಂಶ ಹೊರಗಡೆ ಬಿತ್ತು. ಬಂದ್ರಪ್ಪ ನಿಮ್ ಕೇಂದ್ರದ ದೊಡ್ಡ ದೊಡ್ಡ ದಂಡ ನಾಯಕರುಗಳು, ದೊಡ್ಡ ದಂಡ ಬಂದ್ರು. ಸಿದ್ದರಾಮಣ್ಣ ಅವರೇ, ಯಾರಣ್ಣ ದೇವೇಗೌಡರು ಕುಮಾರಣ್ಣನ ಮನೆ ಬಾಗಿಲಿಗೆ ಬಂದವರು? ನಾವ ನೀವಾ?